Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಅಡುಗೆ ಮನೆಗೆ ಉಪಯೋಗವಾಗುವಂಥ ಕೆಲವು ಅದ್ಭುತವಾದ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಹರಳೆ ಮೇಲೆ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹುರ್ಕೋಬೇಕು. ಇದನ್ನು ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ತೆಗೆದುಬಿಟ್ಟು ಹುರ್ಕೊಳ್ಳಿ. ಯಾಕಂದರೆ ತುಂಬ ಹಳ್ಳಿಗಳಲ್ಲಾದರೆ, ಈಗ ನಮ್ಮ ತಾಯಿ ಮನೆ ಆದರೆ ಇದನ್ನು ಕೆಂಡದಲ್ಲಿ ನಾವು ಹುರ್ಕೋತೀವಿ. ಆದರೆ ನಾವು ಸಿಟಿಲಿರೋದ್ರಿಂದ ಹರಳೆಲೆ ಹುರ್ಕೋತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನ ಬಿಡಿಸ್ಕೊಂಡೆ. ಬೆಳ್ಳುಳ್ಳಿನ ಅದ್ರ ಸಿಪ್ಪೆನೂ ಕೂಡ ನಾನು ವೇಸ್ಟ್ ಮಾಡಲ್ಲ. ಇದನ್ನು ಕೆಲವೊಂದು ಮನೆ ಮದ್ದು ಮಾಡೋಕ್ಕೆ ನಾನು ಕಲೆಕ್ಟ್ ಮಾಡ್ಕೊಂಡು ಇಟ್ಕೋತೀನಿ. ಇಲ್ಲಿ ನಾನು ಹುಣಸೆ ಹಣ್ಣನ್ನು ಒಂದು ನಿಂಬೆಹಣ್ಣು ಗಾತ್ರ ಹುಣಸೆ ಹಣ್ಣು ತೊಗೊಂಡು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಉಣಿಲಿ ಅಂತ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಖಾರನ ರುಬ್ಕೋತಾ ಇದ್ದೀನಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಮೆಣಸು ಹಾಕ್ತಾ ಇದ್ದೀನಿ. ಹಾಕಾದ್ಮೇಲೆ ಇಲ್ಲಿ ಹುರ್ಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿನ ತೊಟ್ಟನ್ನ ತೆಗೆದುಬಿಟ್ಟು ಇದ್ರೊಳಗಡೆ ಹಾಕಬೇಕು. ಇದನ್ನು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಬಿಸಿ ಇದ್ದಾಗಲೇ, ತುಂಬ ಬಿಸಿ ಇದ್ದಾಗ ಹಾಕೋಬೇಡಿ, ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಪೇಸ್ಟ್ ಬರುತ್ತೆ. ಇದನ್ನು ಸ್ವಲ್ಪ ರುಬ್ಕೊಂಡಾದಮೇಲೆ ಇದಕ್ಕೆ ನಾವು ಸಾಂಬಾರು ಸೊಪ್ಪನ್ನ ಒಂದೆರಡು ಸಲ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಸಲ ಇದನ್ನು ರುಬ್ಬಾದ್ಮೇಲೆ ಹುಣಸೆಹಣ್ಣು ಎಲ್ಲನೂ ಉಪ್ಪು ಎಲ್ಲ ಹಾಕಾಗಿ ರುಬ್ಬಾದ್ಮೇಲೆ ಲಾಸ್ಟಲ್ಲಿ ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ ಖಾರ ರೆಡಿ ಆಗುತ್ತೆ. ಯಾಕಂದರೆ ಇದನ್ನು ಸಡನ್ನಾಗಿ ಸಿಂಪಲಾಗಿ ಸಾರು ಮಾಡಬೇಕು ನೈಟು ಅಂದಾಗ ಸೊಪ್ಪು ಬೇಳೆ ಜೊತೆ ಹಾಕಾದ್ಮೇಲೆ ಇದ್ರ ಜೊತೆ ಸ್ವಲ್ಪ ಈ ಖಾರನ ಮಿಕ್ಸ್ ಮಾಡಿ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನಾವು ಇದನ್ನು ಹುಳಿ ಖಾರ ಹುಯ್ಯೋಕ್ಕೆ ಉಪಯೋಗಿಸ್ತೀವಿ, ಉಪ್ಸಾರು ಉಪಯೋಗಿಸೋಕ್ಕೆ ಉಪಯೋಗಿಸ್ತೀವಿ ಖಾರನ. ಜೊತೆಗೆ ಅನ್ನನ ಕೂಡ ಇದರಲ್ಲಿ ಊಟ ಮಾಡ್ಬೋದು ತುಪ್ಪ ಹಾಕ್ಕೊಂಡು. ಮತ್ತು ರೊಟ್ಟಿ, ಚಪಾತಿ, ಬಚ್ಚಲ್ಗೆ ಎಲ್ಲನೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಿಂದೆ ಇದರಲ್ಲಿ ಹಿಟ್ಟನ್ನು ನೆಂಚ್ಕೊಂಡು ತಿಂತಿದ್ರಂತೆ, ಆದರೆ ಈಗ ಯಾರೂ ತಿನ್ನಲ್ಲ. ಬಟ್ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಫುಡ್ಡು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಆರೋಗ್ಯಕ್ಕೆ ಚಳಿಗಾಲಕ್ಕೆ ತುಂಬ ಒಳ್ಳೆ ಬೆಸ್ಟ್ ಅಂತ ಹೇಳ್ಬೋದು. ಈ ಖಾರನ ಒಂದು ತಿಂಗಳವರೆಗೂ ಕೂಡ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಕುಂಬಳಕಾಯಿ ಎಲ್ರಿಗೂ ಗೊತ್ತಿದೆ ಅಲ್ವಾ? ಕುಂಬಳಕಾಯಿ ಕೂದಾಗ ಅದ್ರ ಬೀಜ ಬರುತ್ತಲ್ವ, ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನೀಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ, ಒಣಗಿಸಾದ್ಮೇಲೆ ಹರಳೆ ಮೇಲೆ ಈ ಥರ ಹುರಿದು ಮಕ್ಳು ಕೊಡಿ. ತುಂಬ ಈ ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದ್ಬಿಟ್ಟು ಒಳಗಡೆ ಇರುವಂಥ ತಿರುಳನ್ನು ತಿನ್ನಬೇಕು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ನಮ್ಮ ತಾಯಿ ಇದೇ ಥರ ನಮಗೆ ಚಿಕ್ಕದ್ರಲ್ಲಿ ಹುರ್ಕೊಡ್ತಿದ್ರು. ಬಟ್ ಇವಾಗೆಲ್ಲ ಎಲ್ಲ ಕೂಡ ಬೇಕ್ರಿ ಐಟಮ್ಸ್ ಬಂದ್ಬಿಟ್ಟಿದೆ. ಈ ಥರ ಎಲ್ಲ ಒಳ್ಳೊಳ್ಳೆ ಫುಡ್ಗಳೆಲ್ಲ ಮರ್ತೋಗ್ತಾ ಇದೆ. ಆದಷ್ಟು ಇದನ್ನು ಕೊಡಿ. ನಾನು ನನ್ನ ಮಕ್ಳಿಗೆ ಈ ಥರ ಎಲ್ಲ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ತುಂಬ ಒಳ್ಳೆ ವಿಟಮಿನ್ಸ್ ಇದೆ ಇದರಲ್ಲಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮನೇಲಿ ನೀವು ಮೊಟ್ಟೆನ ಬೇಯಿಸ್ತೀರಲ್ವ, ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಉಪ್ಪಿನ ಹರಳನ್ನು ಹಾಕಿ, ಮೊಟ್ಟೆ ಸಿಡಿಯಲ್ಲ, ಒಡೆಯಲ್ಲ. ಹಾಗಾಗಿ ಇದು ಹಾಕಾದ್ಮೇಲೆ ನೆಕ್ಸ್ಟ್ ಅದನ್ನೇನಪ್ಪ ಅಂದರೆ ಒಂದು 10 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಅದನ್ನು ನೀಟಾಗಿ ಬೇಯಿಸಿ, ಆ ಮೊಟ್ಟೆ ಮುಳುಗೋ ಅಷ್ಟು ನೀರನ್ನು ಹಾಕಿ. ಅದು ಬೇಯಿಸಾದ್ಮೇಲೆ ಸಿಪ್ಪೆನ ಹಿಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಒಡೆದ್ಬಿಟ್ಟು ಮತ್ತು ಕೈಗೆಲ್ಲ ಸಿಗ್ರಾಗ್ಬಿಡುತ್ತೆ. ಈ ಥರ ಒಂದು ಬಾಕ್ಸ್ ಒಳಗಡೆ ಹಾಕ್ಕೊಂಡು ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್ ಹಿಂಗೆ ಅಂದರೆ ಸಾಕು, ನೀಟಾಗಿ ಸಿಪ್ಪೆ ಬರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಜಾಸ್ತಿ ಮೊಟ್ಟೆಗಳನ್ನ ಬಿಡಿಸ್ಬೇಕಾದ್ರೆ ಟಿಪ್ಸ್ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಬಟಾಣಿ ಕಾಳು, ಕಡಲೆಕಾಳನ್ನ ನೀವು ಮನೇಲಿ ತಕ್ಷಣ ಮರ್ತೋಗ್ಬಿಟ್ಟಿರ್ತೀರ, ಆವಾಗ ನೆನ್ಸೋಕ್ಕಾಗಲ್ಲ. ಆಗ ಬಿಸಿನೀರಿಗೆ, ಮಳ್ಳೋ ಬಿಸಿನೀರಿಗೆ ಹಾಕಿ ಮಾಡೋದ್ರಿಂದ ಬೇಗ ನೆನೆಯುತ್ತೆ. ನೆಕ್ಸ್ಟು ನಾವು ತರಕಾರಿ ಹಚ್ಬೇಕಾದ್ರೆ ಈ ರೀತಿ ಟವಲ್ನ ಕೆಳಗಡೆ ಹಾಕಿ ಹಚ್ಚೋದ್ರಿಂದ ಆ ಕಡೆ ಈ ಕಡೆ ಮಣೆ ಅಲ್ಲಾಡಲ್ಲ. ತುಂಬ ಸೇಫಾಗಿ ನೀಟಾಗಿ ತರಕಾರಿನ ಕಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.